ಬರ್ತಾನ ಅಂದು ಚಕ್ ಚಕ್ ಬಾ, ಇಲ್ಲ ಗಪ್ಪನ ಗದ್ದಿಗೆ ಹಾಕ್ತಾನೆ. ಇಲ್ಲ ಮಗ, ನೀವೇನು ಚಿಂತೆ ಮಾಡಬೇಡ, ಶಿವಕುಮಾರ ನಮ್ಮ ಮಗನ ಬರ್ತಾನ, ಚಕ್ಕನ ಬಾ. ಅವ್ರು ಬೇಕಾದಾರ ಬೇಕಾದ ದಾರಿ ಹಿಡಿದ್ರು ಆ ಕುರ್ಚಿ ಶಿವಕುಮಾರಿಗೆ ಸಿಗತ್ತೆ ನನ್ನ ಮಗಳ ಅಂದು ಗಪ್ಪನ ಗದಿಗೆ ಹಾಕು, ಇಲ್ಲಾಂದ್ರೆ ಚಕ್ಕನ ಬಾ. ಅವ್ರು ಬೇಕಾದಾರ ಬೇಕಾದ ದಾರಿ ಹಿಡಿದ್ರು ಅದ ಮಗ್ಗ ಕುರ್ಚಿ ಸಿಗುತ್ತಂದ್ರೆ ಎಲ್ಲಿ ಮಿಸ್ಬೇಡ. ಬರ್ತಾನ ಅಂದು ಚಕ್ ಚಕ್ ಬಾ, ಇಲ್ಲ ಗಪ್ಪನ ಗದಿಗೆ ಹಾಕ್ತಾನೆ. ಇಲ್ಲ ಮಗ, ನೀವೇನು ಚಿಂತೆ ಮಾಡಬೇಡ, ಶಿವಕುಮಾರ ನಮ್ಮ ಮಗನ ಬರ್ತಾನ, ಚಕ್ಕನ ಬಾ. ಅವ್ರು ಬೇಕಾದಾರ ಬೇಕಾದ ದಾರಿ ಹಿಡಿದ್ರು ಆ ಕುರ್ಚಿ ಶಿವಕುಮಾರಿಗೆ ಸಿಗತ್ತೆ ನನ್ನ ಮಗಳ ಅಂದು ಗಪ್ಪನ ಗದಿಗೆ ಹಾಕು, ಇಲ್ಲಾಂದ್ರೆ ಚಕ್ಕನ ಬಾ. ಅವ್ರು ಬೇಕಾದಾರ ಬೇಕಾದ ದಾರಿ ಹಿಡಿದ್ರು ಅದ ಮಗ್ಗ ಕುರ್ಚಿ ಸಿಗುತ್ತಂದ್ರೆ ಎಲ್ಲಿ ಮಿಸ್ಬೇಡ. ಬರ್ತಾನ ಅಂದು ಚಕ್ ಚಕ್ ಬಾ, ಇಲ್ಲ.